ಚೀನಾ ದೇಶ ದುಷ್ಕೃತ್ಯ ಮಾಡುವುದರಲ್ಲಿ ಎತ್ತಿದ ಕೈ ಎನ್ನುವುದು ಯಾರಿಗೂ ತಿಳಿಯದ ವಿಚಾರವೇನಲ್ಲ. ಕೊರೋನಾ ಸಂದರ್ಭದಲ್ಲಿ ಕೊರೋನಾವನ್ನು ಹಬ್ಬಿಸಿ ಆ ಮೂಲಕ ಕೋಟ್ಯಾಂತರ ಮಂದಿಯನ್ನು ಬಲಿ ತೆಗೆದುಕೊಂಡಿರುವ ವಿಚಾರ ಈಗ ಇತಿಹಾಸ. ಹಾಗೆಯೇ ಮತ್ತೊಂದು ದೊಡ್ಡ ಭಯೋತ್ಪಾದನೆಗೆ ಮುಂದಾಗಿರುವ ಚೀನಾ ದೇಶ ಕೃಷಿ ಚಟುವಟಿಕೆ ಮೇಲೆ ದೊಡ್ಡ ಹೊಡೆತ ನೀಡಲು ಮುಂದಾಗಿದೆ. ನಾವು ಭಯೋತ್ಪಾದನೆಗೆ ವಿರುದ್ಧವಾಗಿದ್ದೇವೆ, ಪಹಲ್ಗಾಮ್ ದಾಳಿಯನ್ನು ಖಂಡಿಸುತ್ತೇವೆ ಎಂದು ಹೇಳಿರುವ ಚೀನಾ ಅಧ್ಯಕ್ಷರು, ಆದರೆ ಕೃಷಿ ಚಟುವಟಿಕೆ ಮೇಲೆ ಹೊಡೆತ ನೀಡಲು ಮುಂದಾಗಿರುವುದು ಆತಂಕಕಾರಿ ವಿಚಾರವಾಗಿದೆ. ಈಗ ಕೃಷಿ ಚಟುವಟಿಕೆ ಮೇಲೆ ತನ್ನ ವಕ್ರದೃಷ್ಟಿ ಬೀರಿರುವ ಚೀನಾ ದೇಶ ಬಯೋ ವೆಪನ್ ಬಳಸಿ ಕೃಷಿ, ಜನ, ಜಾನುವಾರು ಮೇಲೆ ಟಾರ್ಗೆಟ್ ಮಾಡಿದ್ದು, ಇದನ್ನು ಅಮೆರಿಕ ದೇಶ ಬಯಲಿಗೆಳೆದಿದೆ. ಈ ವಿಷಕಾರಿ ವೆಪನ್ ಸಂತಾನೋತ್ಪತ್ತಿ ಹಾಗೂ ರೋಗ ನಿರೋಧಕ ಶಕ್ತಿ ಹಾಗೂ ಏಕದಳ ಧಾನ್ಯಗಳಾದ ಭತ್ತ, ಗೋಧಿ, ರಾಗಿ, ಮೆಕ್ಕೆಜೋಳ ಸೇರಿದಂತೆ ಇನ್ನಿತರ ಬೆಳೆಗಳ ನಾಶಕ್ಕೂ ಕಾರಣವಾಗಲಿದೆ. ಫಂಗಸ್ ವಿಷಕಾರಿ ಮೈಕ್ರೋವ್ಯಾಕ್ಸಿನ್ ಆಗಿದ್ದು, ಇದು ಬಹಳ ಅಪಾಯಕಾರಿಯಾಗಿದೆ. ಒಂದಷ್ಟು ತೆನೆಗಳಿಗೆ ಫಂಗಸ್ ಹಬ್ಬಿದರೆ ಸಾಕು, ಬೇರೆ ತೆನೆಗಳಿಗೂ ಹಬ್ಬಿ ಅದು ಸಂಪೂರ್ಣವಾಗಿ ನಾಶವಾಗುತ್ತದೆ. ಇದೇ ಕಾರಣದಲ್ಲಿ ಅದನ್ನು ಬಯೋಫಂಗಸ್ ಎಂದು ಕರೆಯುತ್ತಾರೆ. ಇದು ಲಿವರ್ ಡ್ಯಾಮೇಜ್, ರೋಗ ನಿರೋಧಕ ಶಕ್ತಿಯನ್ನು ಕುಗ್ಗಿಸುತ್ತದೆ. ಚೀನಾದ ಜುನಿಯೋ ಎಂಬ ಯುವತಿ, ಈಕೆ ಚೈನೀಸ್ ಕಮ್ಯುನಿಟಿಯ ಸದಸ್ಯರಾಗಿದ್ದಾರೆ. ಅವರು ತನ್ನ ಗೆಳೆಯನೊಂದಿಗೆ ಫಂಗಸ್ ಸಾಗಾಣಿಕೆ ಮಾಡುತ್ತಿದ್ದ ಸಂದರ್ಭದಲ್ಲಿ ಅಮೆರಿಕ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾರೆ. ಆ ಸಂದರ್ಭದಲ್ಲಿ ಅವರನ್ನು ಅಮೆರಿಕ ಡೆಟ್ರಾಯಿಟ್ ಏರ್ಪೋರ್ಟ್ನ ಪೊಲೀಸರು ವಿಚಾರಣೆಗೆ ಒಳಪಡಿಸಿದಾಗ ಅವರು ಅಕ್ರಮವಾಗಿ ಫಂಗಸ್ ಸಾಗಾಣಿಕೆ ಮಾಡುತ್ತಿರುವ ವಿಚಾರ ಬೆಳಕಿಗೆ ಬಂದಿದೆ. ಅಮೆರಿಕದಿಂದ ಅಕ್ರಮವಾಗಿ ಫಂಗಸ್ ತಂದಿರುವುದಾಗಿ ಒಪ್ಪಿಕೊಂಡಿದ್ದಾರೆ. ಅಮೆರಿಕ ಇದನ್ನು ಕೃಷಿ ಭಯೋತ್ಪಾದನಾ ಕೃತ್ಯ ಎಂದು ಬಣ್ಣಿಸಿದೆ. ಇದರ ವಿರುದ್ಧ ದೊಡ್ಡ ದುರುದ್ದೇಶ ಅಡಗಿದೆ ಎಂದು ದೂರಿದೆ. ಅಮೆರಿಕದ ಆಹಾರ ಭದ್ರತೆಗೆ ಧಕ್ಕೆ ತರಲು ಚೀನಾ ಯತ್ನಿಸುತ್ತಿದೆ ಎಂದು ಅಮೆರಿಕ ನೇರವಾಗಿ ಆರೋಪಿಸಿದೆ. ಇದು ಅಮೆರಿಕ ಮಾತ್ರವಲ್ಲ, ಭಾರತದ ಮೇಲೆಯೂ ವ್ಯತಿರಿಕ್ತ ಪರಿಣಾಮ ಬೀರುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಭಾರತದ ಗಡಿಯನ್ನು ಹಂಚಿಕೊಂಡಿರುವ ಜಿಲ್ಲೆಗಳಲ್ಲಿ ಈ ಫಂಗಸ್ ಅನ್ನು ಹಬ್ಬಿಸುವ ಉದ್ದೇಶವನ್ನು ಚೀನಾ ಹೊಂದಿದೆ ಎಂದು ಹೇಳಲಾಗುತ್ತಿದೆ. ಆ ಮೂಲಕ ಭಾರತದ ಕೃಷಿ ಚಟುವಟಿಕೆಗೆ ಹೊಡೆತ ನೀಡಲು ಚೀನಾ ದೇಶ ಪ್ರಯತ್ನಿಸುತ್ತಿದೆ ಎಂದು ಹೇಳಲಾಗಿದೆ.
ಚೀನಾ ದೇಶ ಪಾಕಿಸ್ತಾನದೊಂದಿಗೆ ಕೈಜೋಡಿಸಿ ಈ ಕೃತ್ಯವನ್ನು ಎಸಗಲು ಮುಂದಾಗಿದೆ ಎಂದು ಹೇಳಲಾಗುತ್ತಿದ್ದು, ಒಟ್ಟಾರೆ ಚೀನಾ ತನ್ನ ದುರ್ಬುದ್ಧಿಯನ್ನು ಬಿಟ್ಟಿಲ್ಲ ಎಂದು ತೋರುತ್ತಿದೆ.
2015ರಲ್ಲಿ ಹೊರ.
ಆದರೆ ಅಮೆರಿಕ ಚೀನಾದ ವಿರುದ್ಧ ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟಿದ್ದು, ಆ ಮೂಲಕ ತನ್ನ ಕೃಷಿ ಚಟುವಟಿಕೆಯನ್ನು ಉಳಿಸಿಕೊಳ್ಳಲು ಯತ್ನಿಸಿದೆ. ಒಂದು ವೇಳೆ ಚೀನಾ ದೇಶ ಕೃಷಿ ಚಟುವಟಿಕೆಗೆ ಹೊಡೆತ ನೀಡಲು ಮುಂದಾದ ಸಂದರ್ಭದಲ್ಲಿ ಅದಕ್ಕೆ ತಕ್ಕ ಉತ್ತರ ನೀಡಲು ಸಹ ಅಮೆರಿಕ ಸಿದ್ಧವಾಗುತ್ತಿದೆ. ಇದು ಭಾರತದ ಮೇಲೂ ಪರಿಣಾಮ ಬೀರುವ ಸಾಧ್ಯತೆ ಇರುವುದರಿಂದ ನಮ್ಮ ದೇಶದ ಪ್ರಧಾನಿಗಳು ಕೂಡ ಈ ಬಗ್ಗೆ ಕಟ್ಟೆಚ್ಚರ ವಹಿಸಬೇಕಿದೆ. ಯಾವುದೇ ಕಾರಣಕ್ಕೂ ಕೃಷಿ ಚಟುವಟಿಕೆಗೆ ಧಕ್ಕೆಯಾಗಬಾರದು ಎನ್ನುವ ಆಶಯದೊಂದಿಗೆ ಅವರು ಮುಂದೆ ಹೆಜ್ಜೆ ಇಡಬೇಕಿದೆ. ಒಟ್ಟಾರೆ ಪ್ರಧಾನಿಗಳು ಭಾರತದ ಕೃಷಿಯನ್ನು ರಕ್ಷಿಸಬೇಕಾದ ಜವಾಬ್ದಾರಿಯನ್ನು ಹೊಂದಿದ್ದು, ಈ ನಿಟ್ಟಿನಲ್ಲಿ ದೇಶದ ಆರ್ಥಿಕ ಬೆನ್ನೆಲುಬಾಗಿರುವ ರೈತನನ್ನು ಉಳಿಸಬೇಕಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಸಂಸದರು, ಕೇಂದ್ರ ಸರ್ಕಾರ ಚಿಂತನೆ ನಡೆಸಬೇಕಿದೆ. ಸಂಪುಟದಲ್ಲಿ.